ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಮಂಗಳೂರು ಗ್ರಾಮದ ಶ್ರೀ ದುರ್ಗಾದೇವಿಯ ನೂತನ ಗೋಪುರ ಉದ್ಘಾಟನೆ ಮತ್ತು ಜಾತ್ರಾ ಮಹೋತ್ಸವದ ಕಾರ್ಯಕ್ರಮವನ್ನು ಪಿಡಿಒ ನೀಲಂ ಚಳಗೇರಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಊರಿನ ಶ್ರೀಮಂತಿಕೆಯನ್ನು ಕಾಣಬೇಕಾದ್ರೆ ಬರೀ ಆರ್ಥಿಕತೆಯಿಂದಲ್ಲ, ಎಲ್ಲರ ಒಗ್ಗಟ್ಟು ಮತ್ತು ಸಾಮರಸ್ಯ ಬದುಕಿನಿಂದ ಒಟ್ಟುಗೂಡಿ ಇಂತಹ ಶ್ರೀಮಂತಿಕೆಯನ್ನು ನಾವು ಈ ಜಾತ್ರೆಯಲ್ಲಿ ಕಾಣಬಹುದು ಅಂತ ಹೇಳಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಅರಳೆಲೆ ಹಿರಿಮಠ ಮಂಗಳೂರು ಹಾಗೂ ಗದ್ದಿಗೆಪ್ಪಜ್ಜ ಶರಣರು ಕುಕನೂರು ಇಟಗಿ, ಶ್ರೀ ಬಸವರಾಜ ಪೂಜ್ಯರು ಶಿರೂರು ವಹಿಸಿಕೊಂಡಿದ್ರು. ವೇದಿಕೆ ಮೇಲೆ ಪೂಜ್ಯರನ್ನ ಹಾಗೂ ಗಣ್ಯಾತಿ ಗಣ್ಯರನ್ನ ಪತ್ರಕರ್ತ ರವಿ ನಿಂಗಪ್ಪ ಆಗೋಲಿ ಸ್ವಾಗತಿಸಿದ್ರು. ಬಳಿಕ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ ರಾಘವೇಂದ್ರ ಹಳ್ಳಿ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಶ್ರೀ ದುರ್ಗಾದೇವಿಯು ದೇವಸ್ಥಾನ 2018ರಲ್ಲಿ ಶಂಕುಸ್ಥಾಪನೆಗೊಂಡು ಇವತ್ತು ಸಂಪೂರ್ಣ ಗೋಪುರ ಮತ್ತು ಕಳಶಾರೋಹಣ ಪೂರ್ಣಗೊಂಡಿದೆ. ಇದಕ್ಕೆಲ್ಲ ಭಕ್ತರು ಕೊಟ್ಟಂತಹ ದೇಣಿಗೆಯಿಂದ ಇವತ್ತಿನ ದೇವಸ್ಥಾನ ಜಾತ್ರಾ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನೆರವೇರಲು ಸಾಧ್ಯವಾಯಿತು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಅಶೋಕ್ ತೋಟದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮಾತನಾಡಿ, ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಅತ್ಯಂತ ವೈಭವದಿಂದ ಅರ್ಥಪೂರ್ಣವಾಗಿ ನಡೆಯಲು ಭಕ್ತರ ಭಕ್ತಿಯೇ ಕಾರಣ ಅಂತ ಹೇಳಿದ್ರು. ಹೀರಣ್ಣ ಹಳ್ಳಿಕೇರಿ ಮಾತನಾಡಿ, ಇದು ನಮ್ಮೂರಿನ ಜಾತ್ರೆ, ಇಲ್ಲಿ ಎಲ್ಲರೂ ಒಂದೇ, ಯಾವುದೇ ಜಾತಿ ಭೇದ ಭಾವ ಇಲ್ಲ. ಹಾಗಾಗಿ ಈ ಜಾತ್ರೆ ಇಷ್ಟೊಂದು ವಿಜೃಂಭಣೆಯಿಂದ ನಡೀತಿದೆ. ಜಾತ್ರೆಗೆ ನಮ್ಮೆಲ್ಲರ ಸಹಕಾರವೂ ಇದ್ದೇ ಇರ್ತದೆ ಅಂತ ಹೇಳಿದ್ರು. ಕಾರ್ಯಕ್ರಮದಲ್ಲಿ ಸಮಾಜದ ಹಿರಿಯರನ್ನ ಮತ್ತು ದೇವಸ್ಥಾನಕ್ಕೆ ದೇಣಿಗೆ ನೀಡಿದ ಭಕ್ತರನ್ನ ಪತ್ರಿಕಾ ಮಾಧ್ಯಮದವರನ್ನ ಸನ್ಮಾನಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶಂಕರಪ್ಪ ಚಿನ್ನೂರು, ಪಿಡಿಒ ನೀಲಂ ಚಳಗೇರಿ, ಗ್ರಾಮ ಪಂಚಾಯಿತಿ ಸದಸ್ಯರ ಮಂಜುಳಾ ಮಂಗಳೇಶಪ್ಪ ಯತ್ನಟ್ಟಿ, ಸುಮಂಗಲ ಮರಿಯಪ್ಪ ಹಳ್ಳಿ, ಮಂಜುನಾಥ್ ಆರೇರ್, ಆಂಜನಮ್ಮ ಅಂಬಳಿ, ಶರಣಮ್ಮ ಎಮ್ಮಿ, ರೇವಣಸಿದ್ದಯ್ಯ ಅರಳೆಮಠ, ಮಾರುತಿ ಅಳವಂಡಿ, ಅಬ್ದುಲ್ ಸಾಬ್ ಖಾಲಿ ಮಿರ್ಚಿ ಇನ್ನೂ ಹಲವರು ಉಪಸ್ಥಿತರಿದ್ದರು. Chennaiah Hiremath, NKS TV4, Kukanur.
ಇವತ್ತು ನಮ್ಮ ಗ್ರಾಮದಲ್ಲಿ ಒಂದು ದೊಡ್ಡ ಹಬ್ಬ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕಂದ್ರೆ ಶ್ರೀ ದುರ್ಗಾದೇವಿಯ ಈ ಒಂದು ದೇವಸ್ಥಾನದ ಗೋಪುರ ಹಾಗೂ ಅಥವಾ ದೇವಸ್ಥಾನದ ಅಭಿವೃದ್ಧಿ ಸುಮಾರು ನನಗೆ ಗೊತ್ತಿದ್ದಾಗ 20-25 ವರ್ಷಗಳಿಂದ ಈಗ ಸಣ್ಣಾಗಿ ನಡ್ಕೊಂತ ಬಂದಿದೆ. ಇದು ಸುಮಾರು 20 ವರ್ಷಗಳ ಹಿಂದೆ ಇವರೆಲ್ಲ ಹೇಳಿದರು, ಅದಕ್ಕೂ ಮೆಚ್ಚಬೇಕು. ಯಾಕೆ ಎಲ್ಲರೂ ಇವತ್ತು ಸರ್ಕಾರದ ಪ್ರತಿನಿಧಿಗಳಾದವರು ಅನುದಾನವನ್ನು ಕೊಟ್ಟಿರ್ತಾರೆ, ಅದು ಹೆಮ್ಮೆಯ ವಿಷಯ. ಸುಮಾರು 2002 ಮತ್ತು 3ರಲ್ಲಿ ನಾನು ಅವಾಗ ತಾಲೂಕು ಪಂಚಾಯತ್ ಅಧ್ಯಕ್ಷ ಆಗಿದ್ದ ಸಂದರ್ಭದಲ್ಲಿ ಇದು ಗರ್ಭಗುಡಿ ಮಾತ್ರ ಇತ್ತು, ದುರ್ಗಾದೇವಿ ಗರ್ಭಗುಡಿ. ಮುಂದಿನ ಛತ್ತನ್ನು ಹಾಕ್ಸ್ಬೇಕ್ರಿ, ಭಾಳ ದಿನ ಆಯ್ತು ಅಂತೇಳಿ ಇಲ್ಲಿನ ಎಲ್ಲ ಓಣಿ ಹಿರಿಯರು ಮತ್ತು ನಮ್ಮ ಸ್ನೇಹಿತರು ಬಂದು ಕೇಳಿದಾಗ, ಆಗ ನಾನು ತಾಲೂಕು ಅಧ್ಯಕ್ಷ ಅಂತ ಕೇವಲ 50,000 ರೂಪಾಯಿ ಗ್ರಾಂಟನ್ನು ಕೊಟ್ಟಿದ್ದೆ ನಾನು. ಅವಾಗ ಮುಂದಿನ ಛತ್ತ ಆಗಿದೆ. ಇವತ್ತು ಅದು ಸುಮಾರು 5 ಲಕ್ಷಕ್ಕೆ ಸಮ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅದೇ ರೀತಿಯಾಗಿ ಎಲ್ಲ ಭಕ್ತಾದಿಗಳು, ಹಿರಿಯರು, ಗ್ರಾಮದ ಎಲ್ಲನೂ ಸೇರಿ ಇವತ್ತು ಈ ಒಂದು ಅತ್ಯಂತ ಹೆಮ್ಮೆ ಇದು ವಿಷಯ. ಯಾಕಪ್ಪ ಅಂದ್ರೆ ಇಂಥ ಒಂದು ಗ್ರಾಮದಲ್ಲಿ ಇಷ್ಟೊಂದು ಭವ್ಯವಾದ ಒಂದು ದೇವಸ್ಥಾನ ನಿರ್ಮಾಣ ಮಾಡಿ, ಗೋಪುರ ಮಾಡಿ, ಅದಕ್ಕೆ ಚಿನ್ನದ ಒಂದು ಕಳಸವನ್ನು ನಾವು ಆರೋಹಣ ಮಾಡ್ತೀವಿ ಅಂದರೆ ಅದು ಸಣ್ಣ ವಿಷಯ ಅಲ್ಲ. ಇದಕ್ಕೆಲ್ಲ ಗ್ರಾಮದ ಹಿರಿಯರ, ಎಲ್ಲ ಸಮಾಜದವರ ಆಶೀರ್ವಾದ ಮತ್ತು ಸಹಾಯ ಇದೆ ಅಂತ ಹೇಳಿದ್ರೆ ತಪ್ಪಲಾರದು. ಅವರೆಲ್ಲರಿಗೂ ದೇವಿಯು ಸುಖ, ಶಾಂತಿ, ಸಮೃದ್ಧಿಯನ್ನು ದಯ ಮಾಡಿಸಲಿ, ದಯ ಪಾಲಿಸಲಿ. ಎಲ್ಲರೂ ಇದೇ ರೀತಿಯಾಗಿ ಒಗ್ಗಟ್ಟಾಗಿ ನಮ್ಮಲ್ಲಿ ಯಾವುದೇ ಜಾತಿ ಭೇದ ರಾಜಕೀಯ ಬರಬಾರ್ದು ಅಂತ ಹೇಳ್ಕೊಂಡು ಎಲ್ಲರೂ ನಾವೆಲ್ಲರೂ ಒಂದೇ ಗ್ರಾಮದವ್ರ ಥರ ಇರೋಣ ಅಂತೇಳಿ, ಆ ಥರ ದೇವಿಯು ಆಶೀರ್ವಾದ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ.
ಹಾಗೆ ಇಡೀ ಗ್ರಾಮದ ಒಂದು ಒಂದು ಒಳ್ಳೆಯ ಶುಭ ಸಮಾರಂಭ ವೇದಿಕೆ ಅಂದ್ರು ಅದು ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಇವತ್ತಿನ ದಿವಸ ಪ್ರಪ್ರಥಮದಲ್ಲಿ ನಾನು ಈ ಒಂದು ಗೋಪುರ ಮತ್ತು ಗುಡಿ ಕಳಸಾರೋಹಣ ಕಾರ್ಯಕ್ರಮ ಏನಿವತ್ತಿನ ದಿವಸ ಉದ್ಘಾಟನೆ ಆಗುತ್ತೆ. ಇದಕ್ಕೆಲ್ಲ ತನು ಮನ ಧನದ ಮತ್ತು ಈ ಒಂದು ಗುಡಿಯ ಉದ್ಘಾಟನೆ ಆಗಲಿಕ್ಕೆ ಗ್ರಾಮದ ಗುರು.